ಈಗ ನಿಮ್ಮ ಯಜಮಾನ್ರು ಹೇಳ್ತಾ ಇದ್ದಾರೆ, ನಾವು ಯಾವುದೇ ಪಕ್ಷ ಅಲ್ಲ, ಸೋಮಶೇಖರ್ ಪಕ್ಷ ಅಂತ.
ಖಂಡಿತ 100%, 100ಕ್ಕೆ 100 ಸರ್.
ಸರ್ ಪ್ರಶ್ನೆ ಕೇಳಿ, ಪ್ರಶ್ನೆ ಕೇಳಿ ಸರ್, ಕೇಳಿ ಕೇಳಿ ಸರ್.
ಅದೇ ಹೇಳ್ತಾ ಇದ್ದಾಗಲೇ ನಾವು ಯಾವುದೇ ಪಕ್ಷದ ಹೆಸರು ಕಟ್ಕೊಂಡಿಲ್ಲ, ಸೋಮಶೇಖರ್ ಪಕ್ಷ ಅಂತ.
ಹೌದು ಸರ್.
ಹೇಗೆ ಹೇಗೆ ಸೋಮಶೇಖರ್ ಪಕ್ಷ ಅಂತ?
ನಿಮ್ಮನ್ನು ಕೇಳ್ತಾರೆ,
ಸೋಮಶೇಖರ್ ಕಡೆನೇ ಸರ್.
ಯಾವ್ದು ಪಕ್ಷ ಅಂತ ಮಾಡೋದು ಸೋಮಶೇಖರ್ ಪಕ್ಷ ಅಂತ ಹೇಳಿದ್ರಲ್ಲ ಈಗ.
ಹೌದು ಸರ್, ಸೋಮಶೇಖರ್ ಕಡೆ ಅಷ್ಟೇ.
ಹಾಂ ಹಾಂ
ಸೋಮಶೇಖರ್ ಎಲ್ಲಿರ್ತಾರೋ ಅಲ್ಲಿ.
ಅಲ್ಲಿ ಸೋಮಶೇಖರ್ ಅವರು ಎಲ್ಲಿರ್ತಾರೆ ಅಲ್ಲಿ.
ನಾವು ಅಲ್ಲಿ. ಹೌದು
ಹಾಂ, ಸೋಮಶೇಖರ್ ಹೆಂಗೆ ಹೇಳ್ತಾರೆ ಹಂಗೆ.
ಹೌದು
ಅಲ್ಲ, ಅಷ್ಟೆಲ್ಲ ಇದ್ದಾಗ ಕೂಡ ನಿಮ್ ಬೆಂಬಲಕ್ಕೆ ನಿಂತಿದ್ದಾರೆ ಇಂಥ ಸರ್. ಯಾಕಂದ್ರೆ ಕೆಂಪೇಗೌಡರು ಸೋಮಶೇಖರ್ ಪರ, ನೀವು
ಸೋಮಶೇಖರ್ ಜೊತೆ ಇರೋದು.
ಸರ್.
ಸೋಮಶೇಖರ್ ಪರ.
ಸರ್ ಏನು ಗೊತ್ತ ಇರಮ್ಮ, ಏನು ಗೊತ್ತಾ ಸರ್, ಒಂದು ಪಂಚಾಯತಿ ಒಂದು ಕುಟುಂಬ ಇದೆ.
ಸರ್, ಒಂದು ಮಾತು ಹೇಳ ಸರ್, ಈಗ
ನಮ್ಮ ಕುಟುಂಬನೇ ತಗೊಂಡೋಗ್ಬಿಟ್ಟು ಬೀದಿ ರಂಪ ಮಾಡ್ಕೊಳ್ಳೋದು ನಾವು ಬೇಡ ಅಂತ
ಯಾವ ನ್ಯಾಯ ಅನಿಸಿಕೆ
ನಮ್ಮೊಂದು ಇಂಟೆಕ್ಷನ್ ಅಷ್ಟೇ.
ಅಷ್ಟೇ
ಅದನ್ನು ತಗೊಂಡೋಗಿ ಶಾಸಕರಿಗೆ ಹೇಳಿ ತಲೆ ಕೆಡಿಸೋ ಅಂಥದ್ದು ನಮಗೇನಿಲ್ಲ.
ಇಲ್ಲ ಸರ್.
ನಮಗೇನಾಗಬೇಕು, ಊರಲ್ಲಿ ಒಳ್ಳೊಳ್ಳೆ ಕಾರ್ಯಗಳಾಗಬೇಕು.
ಸರ್
ಆ ಅಭಿವೃದ್ಧಿ ಬಗ್ಗೆ ನಾವು ಸೋಮಶೇಖರ್ ಅವ್ರ ಹತ್ರ ಮಾತಾಡಿದ್ದೀವಿ. ಈ ಥರ ವಿಷಯಗಳನ್ನೆಲ್ಲ ನಾವು ಹೋಗಿ ಅವ್ರಿಗೆ ಕಿವಿ ಹಿಂಡೋದು ಏನು ನಾವು ಮಾಡಿಲ್ಲ.
ಫೈನಲ್ ಜೆಟ್ ಮಿಷನ್ ಬಗ್ಗೆ ಏನ್ ಮಾಡ್ತೀರಾ? ಮುಂದೆ ಈಗ ನಮ್ಮ 3 ತಿಂಗಳ ಅವಧಿ 4 ತಿಂಗಳ ಅವಧಿ ತರ್ಕೋ ಅಥವಾ ಏನ್ ಮಾಡ್ತೀರಾ?
ಸರ್ ಎಷ್ಟೇ ಮಾತಾಡಿದ್ರು ಅಷ್ಟೇ ಸರ್, ರೀಸನ್ನು ಅವ್ರ ಮೈಂಡಲ್ಲಿ ಫುಲ್ ಫಿಕ್ಸ್ ಆಗ್ಬಿಟ್ಟಿದೆ. ಜಟ್ಟಿ ಮಿಷಿನ್ ಅಂತ ಅಲ್ಲ, ಈ ಅಮ್ಮನ ಅವಧಿಲಿ ನನ್ನ ಅವಧಿಲಿ ಏನು ತರಕ್ಕೆ ಬಿಡಲ್ಲ ಸರ್ ಅವರು. ಅದು ನನಗೆ ಗೊತ್ತು. ಯಾಕೆ ಯಾಕೆ ಹೇಳ್ರಿ, ಹೆಸರು ಬಂದ್ಬಿಡುತ್ತೆ.
ಅಲ್ಲ, ನೀವು ಸೋಮಶೇಖರ್ ಪಕ್ಷ ಅಂತ ಹೇಳ್ತಾರೆ, ಸೋಮಶೇಖರ್ ಅವ್ರ ಗಮನಕ್ಕೆ ತರಬೇಕಲ್ಲ. ಈಗ ನಿಮ್ಮ ಸದಸ್ಯರು ಹೀಗೆ ಮಾಡ್ತಿದ್ದಾರೆ ಅಂತ ನೀವು ಯಾಕೆ ಹೇಳಲಿಲ್ಲ?
ಯಾರು ನಮ್ಮ ಸೋಮಶೇಖರ್ ಸರ್?
ಸೋಮಶೇಖರ್ ಅವರಿಗೆ
ಅದೇ ನಮ್ಮ ಮನೆಯವ್ರು ಹೇಳಿದ್ರಲ್ಲ ಸರ್, ಏನಕ್ಕೆ ಎಲ್ಲ ಸುಮ್ಮನೆ.
ಸಣ್ಣ ಪುಣ್ಣ ವಿಷಯಗಳನ್ನೆಲ್ಲ ತಗೊಂಡೋಗಿ ಅವ್ರ ಹತ್ರ ಹೇಳೋದೇನು ಬೇಕಿಲ್ಲ ಅಂತ ಹೇಳ್ತೀನಿ.
ಅಲ್ಲ, ಜೆಟ್ ಮಿಷನ್ ವೆರಿ ಇಂಪಾರ್ಟೆಂಟ್, ಅದಕ್ಕೆ ನಾನು ಗಮನ ಸೆಳೀತಿಲ್ಲ.
ಸೋಮಶೇಖರ್ ಅವರು.
ಇವಾಗ ನಮ್ಮ ಮಾಜಿ ಅಧ್ಯಕ್ಷ ಹೇಳಿದಾರಲ್ವಾ, ನಮ್ಮ ಶಾಸಕರೇ ಅವ್ರ ಕಡೆಯಿಂದಲೇ ತರ್ತಿದ್ದೀರಂತ, ನಮಗಿನ್ನ ಖುಷಿನೇ ಅಲ್ವಾ ಸರ್. ಈ ಒಂದು ಮಾಧ್ಯಮದಲ್ಲಿ ಹೇಳಿದ್ದಾರೆ, ನಾವು ತರ್ತೀವಿ ಶಾಸಕರ ಒಂದು ಇದರಲ್ಲಿ ಅಂತ. ತರಲಿ, ನಮಗೂ ಖುಷಿನೇ. ಇನ್ನು ನಮ್ಮ ಶಾಸಕರ ಕಡೆಯಿಂದ ಬರುತ್ತೆ ಅಂದರೆ ನಮಗೂ ಖುಷಿನೇ ಅಲ್ವಾ ಸರ್.
ಒಟ್ಟಾರೆ ಈ ಬೆಳವಣಿಗೆಗಳ ಬಗ್ಗೆ ಫೈನಲ್ ಆಗಿ
ಸರ್ ಏನಿಲ್ಲ ಸರ್, ಈಗ ನನ್ನ ಮೇಲೆಲ್ಲ ಇಲ್ದಿದ್ದೆಲ್ಲ ಆರೋಪ ಮಾಡ್ತಾರಲ್ಲ, ಹಿಂದಿನ ಅಧ್ಯಕ್ಷ ವಿಚಾರದಲ್ಲಿ ಲೋಕಾಯುಕ್ತದ ತನಿಖೆ ನಡೀತೈತಿ, ಅದು ಅವ್ರಿಗೆ ಗೊತ್ತಿಲ್ವಾ?
ಹೆಸರು ಬೇಡ.
ಹೆಸರು ಬೇಡ, ಅವರು ಲೋಕಾಯುಕ್ತ ತನಿಖೆ ನಡೀತೈತೆ, ಅದು ನನಗೆ ಗೊತ್ತು, ಹೆಸರು ಬೇಡ, ಅಷ್ಟು ಅರ್ಥ ಮಾಡ್ಕೊಂಡ್ರೆ ಸಾಕು. 1 ಕೋಟಿ ಇತ್ತು, ಸ್ಯಾಲ್ರಿ ಸಂಬಳ ಕೊಡಬೇಕಾಗಿ ಕೊಟ್ಟು ಎಲ್ಲ ಕೊಟ್ಟಾದ್ಮೇಲೆ 50 ಲಕ್ಷ 60 ಲಕ್ಷ ಇತ್ತು ಅಂತಾರೆ ಸರ್. ಪಂಚಾಯತಿ ಅಕೌಂಟಲ್ಲಿ ದುಡ್ಡಿದ್ರೆ ಏನಕ್ಕೂ ಬೇಡವಾ ಸರ್? ಏನಕ್ಕೂ ತರೋದು ಬೇಡವಾ? ಹಾಂ, ಏನಕ್ಕೂ ಬೇಡವಾ? ಬಲ್ಬ್ಗಳು ತರೋದು ಬೇಡವಾ? ಎಲ್ಲ ಟೆಂಡರ್ ಮುಖಾಂತರನೇ. ನಾವು ಏನೇನು ನಾನು ಹೇಳಿದ್ನಲ್ಲ, ಏನೇನು ತಂದಿದ್ದೀವಿ ಅಂತ ಎಲ್ಲ ಇಲ್ಲೇ ಡಾಕ್ಯುಮೆಂಟ್ಸ್ ಇದೆ. ಸ್ಟಾರ್ಟರ್ ಬಾಕ್ಸ್ಗಳು, ಮಳೆಗಾಲ ಬಂತು ಅಂದರೆ, ಬೇಸಿಗೆಗಾಲ ಬಂತು ಅಂದರೆ ಮೋಟ್ರುಗಳು ತರಬೇಕು, ಪಂಪ್ ಎತ್ತಬೇಕು. ಒಂದು ಸರಿ ಮಳೆ ಸ್ಯಾನಿಟರಿ ಗಾಡಿ ಬಂತು ಅಂದರೆ ಎಲ್ಲ ಗೊತ್ತು ಸರ್. ನಾನೇನು ಬಿಡಿಸಿ ಬಿಡಿಸಿ ಹೇಳೋಂಥದ್ದು ಏನಿಲ್ಲ, ಎಲ್ಲ ಸದಸ್ಯರುಗಳು ಗೊತ್ತು. ಯಾಕೆಂದರೆ ನಮ್ಮ ಕೆಂಪೇಗೌಡರು ಹೇಳಿದ ಪ್ರಕಾರ 19 ಜನ ಸದಸ್ಯರುಗಳು ತುಂಬ ಟ್ಯಾಲೆಂಟೆಡ್ಡು, ಯಾರು ಅನ್ಎಜುಕೇಟೆಡ್ಸ್ ಅಲ್ಲ, ಎಲ್ಲ ಎಜುಕೇಟೆಡ್ಗಳೇ.
ನನಗೇನು ಗೊತ್ತಾ ಸರ್ ಬೇಜಾರು, ನನ್ನ ಬಗ್ಗೆ 31 ಲಕ್ಷ ತಿಂದಿದ್ದಾರೆ ಅನ್ನೋದು ಶುದ್ಧ ಸುಳ್ಳು. ಅವ್ರು ಎಫ್ಡಿನೂ ಇಟ್ಟಿಲ್ಲ
30 ಲಕ್ಷ ಅಲ್ಲ, 31 ಅದೇ ನೀನು.
ಅಷ್ಟೇ, ಪೈಸನೂ ಇಲ್ಲ, ಒಂದು 30 ಪೈಸನೂ ಇಲ್ಲ. ನಂಗೆ ಸುಳ್ಳು ಹೇಳೋದು ಸುಳ್ಳು ಯಾಕೆ ಅಂದರೆ ನೋಡಿದ್ರು ಕೊಡ್ತಾಳ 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 ಈ ಅಮ್ಮ ಕೊಡ್ತಾಳ, ರಜಾ ಕೊಡ್ತಾರಂತ. ನಾನು ಯಾವಾಗ ನಾನು ಗಟ್ಟಿ ಮನಸ್ಸು ಮಾಡಿ ಕುತ್ಕೊಂಡಲ್ಲ, ಏನಾದರೂ ಮಾಡಬೇಕಲ್ವಾ, ನನ್ನ ಮೇಲೆ ಇಲ್ಲದ ಸಲ್ಲದ ಅಪಪ್ರಚಾರ ಮಾಡಬೇಕಲ್ವಾ, ನನ್ನ ನೇಮು ಹೋಗ್ಬೇಕಲ್ವ, ಅವ್ರಿಗೆ ಬ್ಯಾಡ್ ನೇಮ್ ಬರಬೇಕಲ್ವಾ, ಅದಕ್ಕೆ ಈ ಥರ ಮಾಡಿದ್ರು
ಎರಡೇ ಕಾರಣಕ್ಕೆ ನಿಮ್ಮ ಮೇಲೆ ಆರೋಪ. ಒಂದು SC ಮಹಿಳೆ ಅನ್ನುವಂಥದ್ದು, ಇನ್ನೊಂದು SC ಮಹಿಳೆ ಒಂದು ರಾಜೀನಾಮೆ ಕೊಟ್ಟಿಲ್ಲ.
ಅಷ್ಟೇ ಸರ್. ST ಮಹಿಳೆ sir ರಾಜೀನಾಮೆ ಕೊಡಿ ಸರ್, ಎಷ್ಟು ರಜೆ ಹಾಕಿಲ್ಲ ಸರ್. ಈಗ ನಾನು ಪಾಯಿಂಟ್ ಮಾಡಿದ್ದೀನಿ ಸರ್, ನಾನು ಎಲ್ಲ ವೀಡಿಯೋಸ್ ನೋಡಿದ್ದೀನಿ, ನಾನು ಪಾಯಿಂಟ್ ಮಾಡಿದ್ದೀನಿ. ಅವ್ರು ಹೇಳ್ತಾರೆ ಸಂತೆ ಕ್ಲೀನಿಂಗ್ ಇಲ್ಲ ಅಂತ ಹೇಳ್ತಾರೆ ಸರ್. ಫುಲ್ಲು ವೀಡಿಯೋಸ್ ಇದೆ ಸರ್. ಸಂತೆ ಕ್ಲೀನಿಂಗ್ ಎಲ್ಲ ಅಣ್ಣ, ನೀವು ಊರಲ್ಲಿ ಇದ್ದೀರೋ ಇಲ್ವೋ ನನಗೆ ಗೊತ್ತಿಲ್ಲ, ಸಂತೆ ಕ್ಲೀನಿಂಗ್ ಮಾಡಿರೋದು ವಿಡಿಯೋ ನೋಡಿ ಸರ್ ಬೇಕಾದ್ರೆ ತೆಗೆದು.
ಪ್ರತಿ ವಾರ ಮಾಡ್ತೀರಾ? ಪ್ರತಿ ವಾರ.
ಇಲ್ಲ, 2 ವಾರಕ್ಕೊಂದ್ಸರಿ.
ಸರ್ 15 ದಿವಸಕ್ಕೊಂದ್ಸರಿ, ತಿಂಗಳಿಗೆ 2 ಸಾರಿ ಸರ್. ಸಂತೆ ಕ್ಲೀನಿಂಗ್ ಎಲ್ಲ ಸರ್, ಎಲ್ಲ ಎಂಟೈರ್ ಎಲ್ಲ ವಾರ್ಡ್ಗಳಲ್ಲೂ ಹೋಗಿ ಏನು ಕೆಲಸ ಮಾಡ್ತಿದ್ದಾರೆ, ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆ. ಇವಾಗ ನೀವು ಬರೋದಕ್ಕೆ ಮುಂಚೆನೇ 2 ಟ್ಯಾಂಕರ್ ನೀರು ಹಾಕ್ಸಿದ್ದೀನಿ ನಾವು ಪಬ್ಲಿಕ್ಕಿಗೆ. ಎಲ್ಲ ಪ್ರತಿಯೊಂದು ಅಪ್ಡೇಟ್ ಇದೆ ಸರ್, ವಿಡಿಯೋಯಿಂದ ಫೋಟೋಸಿಂದ ನಾನು ಏನು ಕೆಲಸ ಮಾಡಿದ್ದೀನಿ ಇದೆಲ್ಲ ಗೊತ್ತಿಲ್ವಾ ನಿಮಗೆ ಅಧ್ಯಕ್ಷ? ಸಂತೆ ದುಡ್ಡು ಊಹಾಪೋಹ ಆಗೋಯ್ತು, ಲೆಕ್ಕ ಇಲ್ಲ, ದಾಖಲೆ ಇಲ್ಲ, ದೂಖಲೆ ಇಲ್ಲ ಅಂತಾರಲ್ಲ. ಸಂತೆ ಹರಾಜು ಮಾಡ್ತಾರಲ್ಲ, ಡೈರೆಕ್ಟಾಗಿ ಕ್ಯಾಶ್ ಕೊಡ್ತಾರೆ ಯಾರಾದರೂ? ಕ್ಯಾಶ್ ಕೊಡ್ತಾರೆ ಅಧ್ಯಕ್ಷ?
ಮಾಜಿ
RTGS ಮಾಡ್ತಾರೆ, ಚೆಕ್ ಮುಖಾಂತರ ಕೊಡ್ತಾರೆ. ಅದು ಡೈರೆಕ್ಟಾಗಿ ಎಲ್ಲ ಹೋಗ್ಬಿಡುತ್ತೆ, ಪಂಚಾಯತಿ ಅಕೌಂಟ್ ಬೀಳುತ್ತೆ. ಇದೆಲ್ಲ ಏಕೆ ಇಲ್ಲದ ಸಲ್ಲದ ಕ್ವಶನ್ಗಳು ಅನಾವಶ್ಯಕವೆಲ್ಲ.
ಅವ್ರಿಗೆ ಮಾಹಿತಿ ಕೊರತೆ ಇದೆ ಬಿಡಿ.
ನನಗಂತೂ ನಿಜ ಒಂದು ST ಮಹಿಳೆ ಇವ್ರ ತಾಳಕ್ಕೆ ತಕ್ಕನ ಕುಣಿಬೇಕು, ಅಣ್ಣ ಸೈನ್ ಹಾಕ್ಬೇಕು ಬರ್ರಿ ಅಂತ ಕರಿಬೇಕು. ನಾನು ಎಲ್ಲಿಗೋದ್ರೂ ಅವ್ರ ಹಿಂದೆ ಮುಂದೆ ಇದ್ದಿದ್ರೆ ಇವತ್ತು ಲತಮ್ಮ ಒಳ್ಳೆ ವ್ಯಕ್ತಿ. ಈ ಥರ ಮಾತ್ರ ಒಂದು ST ಮಹಿಳೆಗೆ ಈ ಥರ ಮಾತ್ರ ದಯವಿಟ್ಟು ಯಾವುದೇ ಕಾರಣಕ್ಕೂ ಹಿಂಸೆ ಮಾಡಬೇಡಿ, ಮಾನಸಿಕವಾಗಿ ಒತ್ತಡ ಕೊಡಬೇಡಿ ಸರ್. ನಾನು ಎಷ್ಟೋ ಸರಿ ನಾನು ಕುತ್ಕೊಂಬಿಟ್ಟು ಸರ್, ನಾನು ಇವತ್ತು ನನ್ನ ಮನಸ್ಸು ಬಿಚ್ಚಿ ಹೇಳ್ತಿದ್ದೀನಿ, ಹತ್ಬಿಟ್ಟಿದ್ದೀನಿ ನಾನು. 4 ಸರಿ ಕೋರಮ್ ಕೊಟ್ಟಿಲ್ವಾ, ಮನೆಗೆ ಬಂದು ಹತ್ಬಿಟ್ಟಿದ್ದೀನಿ. ಆಮೇಲೆ ಆ್ಯಕ್ಷನ್ ಪ್ಲ್ಯಾನ್ ಮಾಡೋಕ್ಕೆ ಬಿಡಲಿಲ್ಲ ಸರ್. ಆ್ಯಕ್ಷನ್ ಪ್ಲ್ಯಾನಲ್ಲಿ ಸರ್ 5%, 3%, 5%, 25% ಅಂತ ಬರುತ್ತೆ. ಸೊ ಅದರಲ್ಲಿ 25% SC/ST ಕಾಮಗಾರಿಗೆ ಹಾಕಲೇಬೇಕು ಸರ್. ಅದ್ರ ಮುಖಾಂತರ ನಾವೇನು ಮಾಡ್ತೀವಿ, ಏನಾದರೂ ಖರೀದಿ ಮಾಡಬೇಕಾದಾಗ ಆ್ಯಕ್ಷನ್ ಪ್ಲ್ಯಾನ್ ಮಾಡಿ ನಾವು ಮೇಲಿನ ಅಧಿಕಾರಿ ಕಳಿಸ್ತೀವಿ ಸರ್. ನೀವು ನಂಬ್ತೀರೋ ಬಿಡ್ತೀರಾ ಸರ್, 25% ನನ್ನ ವಾರ್ಡೆ ಸರ್, ನನ್ನ ವಾರ್ಡೆ. ಅದಕ್ಕೆ ಮುಂಚೆ ನಾನು ಸದಸ್ಯರಾಗಿದ್ದಾಗ ಎಲ್ಲ ಅಲ್ಲಿ ಹೋಗಿ ನೋಡ್ತೀನಿ ಸರ್, 4 ಮೂರೆ ಎಲ್ಲ ಕಿತ್ತು ಎಲ್ಲ ಸ್ಮೆಲ್ಲು ನಾರ್ತಿತ್ತು. ನಾನೇನು ಮಾಡಿದೆ, ಆಯಿತು ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಡೋಣ, ಸಾರ್ವಜನಿಕರಿಗೆ ಭರವಸೆ ಕೊಡುತ್ತಪ್ಪ, ಏನಿಲ್ಲಲ್ವಾ? ಅವರು ನಾನು ಕೇಳ್ತಾರೆ. ಆವಾಗ ನಾನು ಸದಸ್ಯ ಆಗಿದ್ದೆ. ಆಯ್ತು, ಏನಾದರೂ ಒಂದು ವ್ಯವಸ್ಥೆ ಮಾಡಿಬಿಟ್ಟು 4 ಕಡೆ 3 ಸರ್. ಏನೋ ನಾನು ಅದೃಷ್ಟ ಅಧ್ಯಕ್ಷ ಆಗಿದೆ, 25% ಬಂತು. ನಾನೇನು ಮಾಡಿದೆ, ಅಲ್ಲಿಗೆ ಹಾಕ್ದೆ ಸರ್. ಹೆಚ್ಚಿನ ಸಂಖ್ಯೆಯಲ್ಲಿ ಜನಸಂದ್ರ ಜಾಸ್ತಿ ಇರಬೇಕು, SC ST ಎಲ್ಲಿರ್ತಾರೋ ಜನಸಂದ್ರ ಜಾಸ್ತಿ ಇರಬೇಕು, ಅಲ್ಲಿ ಹಾಕ್ದೆ ಸರ್.
SC ST.